Upendra fan.
Okay,
Upendra Babu nice acting.
yes
Acha acha acting.
sir, Upendra ಅವ್ರ ಆಕ್ಟಿಂಗ್ ನಿಮ್ಗೆ ಏನ್ ಅನಿಸ್ತು?
Telugu ನೈ
ತೆಲುಗುನೇ ಅಲ್ಲ, ತೆಲುಗೆ చెప్పండి ಸರ್.
Tamil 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 okay.
Tamil
சொல்லு சொல்லு.
ಇರಿ ಇರಿ bro. Overall Coolie movie
Acha acha, very good, very good, it's very good.
rating, what rating?
5 star.
5 star. ಹೌದಾ?
ಹಾ,
ಪಕ್ಕ ಬ್ಲಾಕ್ ಬಸ್ಟರ್ ಮೂವಿನಾ?
ಪಕ್ಕಾ.
Blockbuster 1000 crore.
Okay. Rajinikanth ಅವ್ರದ್ದು ಆಕ್ಟಿಂಗ್ ನೋಡಿ ನಿಮ್ಗೆ ಏನ್ ಅನಿಸ್ತು?
Rajinikanth crying scene ಬಹುತ್ ಅಚ್ಚಾ, ಶ್ರುತಿ ಹಾಸನ್ ಬಹುತ್ ಅಚ್ಚಾ,
ಹಾ ಹಾ ಹಾ, okay okay okay. Manju well buys actor ಇದಾರಲ್ಲ, yes, very good.
That actor only very very good actor, very good, very good actor.
ಹಾ, okay okay. Rachita Ram Kannada.
Rachita Ram அந்த heroine.
Yeah, yeah, we didn't expect though, but it's good, it's good, very good.
Thank you, thank you sir.
Complete overall Rajini and Lokesh Kanagarajan movie. ಏನ್ ಅನ್ಕೊಂಡ್ ಬಂದಿದ್ರು ಲೋಕೇಶ್ ಕನಗರಾಜನ್, ಅದು ಡಿಸರ್ವ್ ಮಾಡಿದ್ದಾರೆ ರಜನಿ ಕೊಟ್ಟಿದ್ದು. ಅದೇ ರೀತಿ ಎಲ್ಲ ಕ್ಯಾಮಿಯೋಗಳಿಗೂ ಎಲ್ಲ ಡಿಸರ್ವಿಂಗ್ ಕ್ಯಾರೆಕ್ಟರ್ನೇ ಕೊಟ್ಟಿದ್ದಾರೆ. ಯಾರಿಗೂ ಒಂದು ಮೇಲೆ ಕೆಳಗೆ ನಂದು ಮಾಡಿಲ್ಲ. ನಾಗಾರ್ಜುನ್ ಆಗಲಿ, ಉಪೇಂದ್ರ ಆಗಲಿ, ಇವನ್ ರಚಿತಾ ರಾಮ್ ಸಖತ್ ಆ್ಯಕ್ಟ್ ಮಾಡಿದ್ದಾರೆ.
ಹಾ ಹಾ ಹಾ,
Thank you sir.
ಯಾವ ಮೂವಿ ನೋಡಕ್ ಬಂದಿದ್ದೀರಾ?
Rajinikanth Coolie film ನೋಡೋಕೆ ಬಂದಿದ್ವಿ ನಾವು.
ಹಾ, ಒಟ್ಟಿಗೆ ಇಟ್ಕೊಳ್ಳಿ, ಒಟ್ಟಿಗೆ ಇಟ್ಕೊಳ್ಳಿ, ಎರಡು ಮೈಕನ್ನು ಒಟ್ಟಿಗೆ ಇಟ್ಕೊಳ್ಳಿ.
ಹಾಂ, ಒಟ್ಟಿಗೆ ಇಟ್ಕೊಂಡು ನೋಡಿ ಆಕೆ ನಮ್ಗೆ ಅಂತಂದು ಏನಿಲ್ಲ.
ಹಾ,
ಇದು ಅಮೀರ್ ಖಾನ್ ಅವ್ರ ಫ್ಯಾನು ನಾವು, ರಜನಿಕಾಂತ್ ಫ್ಯಾನು, ನಮ್ಮ ಕಮಲ್ ಹಾಸನ್ ಫ್ಯಾನು.
ಓಕೆ ಓಕೆ ಓಕೆ.
ಉಪೇಂದ್ರ ಅದ ನೋಡಿ ಓ ಫಿಲ್ಮ್ ಅವ್ರು ಡೈರೆಕ್ಟ್ ಮಾಡಿದ್ರು.
ಹಾಂ ಹಾಂ ಹಾಂ,
ಇಂದಾಳು ನಾವು ನೋಡಿದ್ದೀವಿ.
ಓಕೆ.
ಆವಾಗ ನಮಗೆ ಅರ್ಥ ಆಗಲ್ಲ, ನಾವು ತಮಿಳನ್ಸ್.
ಹಾಂ ಹಾಂ ಹಾಂ,
ಅವಾಗ ಒಂದು ಶಿವರಾಜ್ ಕುಮಾರ್ ಆ್ಯಕ್ಟಿಂಗ್ ಮಾಡಿದ್ರು. ಯಾರೋ ಹೇಳಿದರು, ಓ ಒಳ್ಳೆ ಫಿಲ್ಮ್ ಅವರೇ, ಇವ್ರು ರಾಜ್ಕುಮಾರ್ ಮಗ ಸಖತ್ತ ಮಾಡಿದ್ರು ಅಂದರು. ನಾವು ಸರಿ ಅಂಥ ಫಿಲ್ಮ್ ಏನು, ನಾವೊಂದು ತಮಿಳೇ ನೋಡೋದು ಅವಾಗಲ.
ಮೈಕು ಕೆಳಗಡೆ ಇಟ್ಕೊಳ್ಳಿ ಹಂಗೆ.
ಹಾಂ ಹಾಂ, ಕಮಲ್ ಹಾಸನ್ ರಜನಿಕಾಂತ್ ಅಂಥವ್ರೇ ನೋಡೋದು ನಾವು.
ಹಾಂ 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 ಹಾಂ.
ಹಾಂ, ಇಂದ ಹಾಂ ಸಖತ್ತಾಗಿದ್ದು ಓಮ್ ಫಿಲ್ಮ್, ರೌಡಿಸಮ್ ಫಿಲ್ಮ್ ಹೇಳಿದರು.
ಈಗ ನೀವು ಕನ್ನಡ ಸಿನಿಮಾನೂ ನೋಡ್ತಾ ಇರ್ತೀರಾ, ತಮಿಳು ಮೂವಿನೂ ನೋಡ್ತಾ ಇರ್ತೀರಾ?
ಹಾಂ, ಎಲ್ಲ ಆಲ್ರೌಂಡು ನಮ್ಮದು ತೆಲುಗು ಆಲ್ರೌಂಡು.
ಆಲ್ರೌಂಡರು.
ನಾಗಾರ್ಜುನ್ ಕೂಲಿ ಮೇಮೆ ಏನಕ್ಕೋಸ್ಕರ ಬಂದಿದ್ದು ಮೇಡಮ್?
ಈಗ ನೀವು ಕೂಲಿ ಮೂವಿ ನೋಡಕ್ ಬಂದಿದ್ದೀರಲ್ಲ, ಈಗ ಕೆಲಸ ಬಿಟ್ಬಿಟ್ಟು ಬಂದಿದ್ದೀರಲ್ಲ, ಈಗ ಮೂವಿ ನೋಡಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಗೆ?
ಕಳ್ಸ ಮಿಡ್ಡೋ ಬಂದಿದ್ದೀವಿ ನಾವು ಮೂವಿ ನೋಡಕ್ಕೆ. ಆ ಖುಷಿನ ಏನು ಗೊತ್ತಾ, ಒಂದು ಮಾತು ಹೇಳ್ತೀನಿ ಕೇಳ್ತೀರಾ ನೀವು?
ಹೇಳಿ ಹೇಳಿ.
ಹಾಂ, ನಾಗಾರ್ಜುನ್ ನನ್ನ ಫ್ಯಾನು.
ಹಾ ಹಾ
ಅವ್ರು ವಿಲ್ಲನ್ ಕ್ಯಾರೆಕ್ಟ್ ಮಾಡಿದಾರನ್ನ ಏನಿಗೆ ಅಂತಂದು ಇದೆ, ಅವ್ರ ಹತ್ರ ಹಣ ಇಲ್ವಾ ಏನಿಲ್ವಾ, ಏನಕ್ಕೆ ವಿಲ್ಲನ್ ಕ್ಯಾರೆಕ್ಟ್ ಮಾಡಿದಾರೋ?
ಹಾ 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 ಹಾ, ಓ ಹೋ ಹೋ, ಹಾ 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 ಹಾ,
ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ. ಹ್ಞೂ, ಅವರು ಫಿಲಿಮ್ ಎಂಥ ಫಿಲಿಮ್ಲ ನೋಡಿದ್ನ ಗೊತ್ತಾ?
ಹ್ಮ್ ಹ್ಮ್,
ನಾಗಾರ್ಜುನ್ ಈ ಕ್ಯಾರೆಕ್ಟ್ಲ ವಿಲ್ಲನ್ ಮಾಡಿದ ಅಂಥದ್ದು ಏನಕ್ಕೆ ಅವ್ರಿಗೆ ಬಡಪಾಯಿ ನಾವು ಅಷ್ಟೊಂದು ಹಣ ಕಾಸು ಇಲ್ವಾ ಅವ್ರಿಗೆ?
ಹಾ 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 ಹಾ.
ಅದೇ
ಅಂದ್ರೆ ಯಾಕೆ ನಾಗಾರ್ಜುನ ಅವರು ವಿಲನ್ ಕ್ಯಾರೆಕ್ಟರ್ ಮಾಡಿದಾರೆ ಅಂತ ನಿಮಗೆ ಬೇಜಾರಾಗ್ತಾ ಇದೆ?
ವಿಲ್ಲನ್ ಕ್ಯಾರೆಕ್ಟ್ ಮಾಡಿದ್ದಾರೆ, ಬೇಜಾರಾಗ್ತಾ ಅದು.
ಅಯ್ಯೋ ಅಯ್ಯೋ,
ಹ್ಞೂ, ಅದೇ, ಬೇರೆ ಏನಿಲ್ಲ ಸರ್.
ಈಗ ನೀವು ಕೂಲಿ ಮೂವಿ ನೋಡಕ್ ಬಂದಿದ್ದೀರಲ್ಲ, ನೀವು ಏನ್ ಕೆಲಸ ಮಾಡ್ತೀರಿ?
ಹಾಂ,
ಕೆಲಸ ಬಿಡ್ಬಿಟ್ಟು ಬಂದಿದ್ದೀರಲ್ಲ?
ನಾವು ಕಬ್ಬಣ ಕೆಲಸ ಮಾಡೋದು.
ಹಾ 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 ತಮ್ಮ ಹೆಸರೇನು?
ಹ್ಞೂ, ಕೂಲಿ ಕೆಲಸ.
ತಮ್ಮ ಹೆಸರು?
ನಮ್ಮ ಹೆಸರು ನಟರಾಜ್.
ಓಕೆ ಓಕೆ, ಎಲ್ಲಿರೋದು ನೀವು?
ನಾವು ಇಲ್ಲೇ ಕಮಲಾನಗರ ಇರೋದು.
ಓಕೆ, ನಿಮ್ಮ ಮನೆಯಲ್ಲಿರುವಂಥ ಹೋಮ್ ಮಿನಿಸ್ಟ್ರಿಗೆ ಹೇಳ್ಬಿಟ್ಟು ಬಂದಿದ್ದೀರಾ ನಾನು ಪಿಕ್ಚರ್ಗೆ ಹೋಗ್ತಾ ಇದ್ದೀನಿ ಅಂತ?
ಹ್ಞೂ, ಹಾಂ, ಹೇಳಿದ್ದೀನಿ. ಅವರೇ ಹ್ಯಾಂಡಿಕ್ರಾಫ್ಟ್ ನಮ್ಮ ಮಿಸ್ಸಸ್.
ಹೇಳಿದ್ದೀರಾ? ಹಾಂ, ಓಕೆ ಓಕೆ, ಪಾಪ.
ಹ್ಞೂ, ಅವರು ಬರ್ತೀನಿ ಅಂದರೆ
ಹಾಂ, ನೀವು ಕರ್ಕೊಂಬರ್ಬೇಕು ತಾನೆ ಫ್ಯಾಮಿಲಿಯನ್ನ ನೀವು?
ಅವ್ರು ಬರಲ್ಲ ಅಂತಾರೆ, ಏನು ಮಾಡ್ತೀರಾ, ಅಲ್ಲೆಲ್ಲ ನೋಡ್ತಾರೆ ಹಂಗಂತಾರೆ.
ಹಾಂ, ಆದರೂ ನಿಮ್ಮನ್ನ ಸಿನಿಮಾ ನೋಡೋಕ್ಕೆ ಅವ್ರು ಪ್ರೋತ್ಸಾಹ ಕೊಟ್ಟು ಹೋಗಿ ಬನ್ನಿ ಅಂತ ಹೇಳಿದಾರಲ್ಲ.
ಹಾಂ, ಹೋಗಿ ಬನ್ನಿನೇ ಕಳಿಸಿದ್ದಾರೆ. ಇಲ್ಲಿನ ನಮ್ಮಂಥವ್ರು ಎಷ್ಟು ಜನ ನೋಡ್ತಾರೋ.
ಹಾಂ ಹಾಂ ಹಾಂ, ಅಂದರೆ ನೀವು ಯಾವುದೇ ಸಿನಿಮಾಗಳು ಬಂದರೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ ನೀವು?
ಹ್ಞೂ, ಗೊತ್ತಾಯಿತು. ಹಾಂ, ನೋಡ್ತೀವಿ ನಾವು.
ಓಕೆ ಅಣ್ಣ, ಒಳ್ಳೇದಾಗಲಿ ಅಣ್ಣ, ಒಳ್ಳೇದಾಗಲಿ. ಹಾಂ, thank you.
ಹಾಂ, okay, thank you.
Very good movie.
Okay okay,
Ah, it is like the superstar show his courageous, outstanding performance in this movie.
yes yes yes.
And the especially the Nagarjuna and Soubin Shahir, their performance was very well. And it is like our the goosebumps will come each and every moment. And it is like, yeah, Anna, Thalaiva! Yes. <laughs> Okay.
ತಮಿಳಲ್ಲೇ ಮಾತಾಡಿ, ನಿಮ್ಮದು ಮದರ್ ಟಂಗ್ ಯಾವುದು?
Malayalam.
Malayalam ಮಾತಾಡಿ. ಮಲಯಾಳಂ ಮೇಲೆ ನಿಮ್ಮ ಮಂಜುವೆಲ್ ಬಾಯ್ಸ್ ಅವರು.
മഞ്ഞുമൽ ബോയ്സിൽ സൗബിന്റെ പെർഫോമൻസ് എന്ന് പറഞ്ഞാൽ അടിപൊളി, ഒരു രക്ഷയില്ല. എല്ലാരും പോയി കാണുക. ഇത് ഒന്നും പറയാനില്ല, അടിപൊളി പടം. ഇത് ആറാടുകയാണ് സൗബിൻ. ആ.
Thank you bro, thank you.
Okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.